ಅಪ್ಪಾಜಿ, ನಿಮ್ನ ಒಂದು ಮಾತು ಕೇಳ್ದೇನೆ ಅಮೃತಾಳ ಮದುವೆನ ಫಿಕ್ಸ್ ಮಾಡ್ಕೊಂಡು ಬಂದಿದ್ದೀನಿ. ನೀವು ಒಪ್ಪಿಗೆ ಕೊಟ್ರೆ ಮದುವೆ ಮಾಡೋದು ಅಷ್ಟೇ.
ಏನೋ ನಿನ್ಗೆ ಹೇಳಿದ್ನಾ ಅಮೃತ ಮಗೆ ಮದುವೆಗೆ ಗಂಡು ಹುಡುಕು ಅಂತ ಹೇಳಿದ್ನ ನಿನ್ಗೆ?
ಅಪ್ಪಾಜಿ, ಈ ಮನೆ ಯಜಮಾನನಾಗಿ ನನ್ನ ಕರ್ತವ್ಯನ ನಾನು ಮಾಡಿದ್ದೀನಿ. ಕೊಂಕು ಮಾತುಗಳನ್ನ ನಾನು ಬಿಟ್ಟು ಈ ಮದುವೆಗೆ ಒಪ್ಕೊಳ್ಳಿ. ಅಮೃತ, ಮದುವೆಯಾಗಿ ಸಂಸಾರ ಮಾಡಬೇಕಾದವಳು ನೀನು. ಈ ಅಣ್ಣನ ಮಾತ ನಡ್ಸ್ಕೊಡ್ತೀಯ ತಾನೆ?
ಅಣ್ಣ, ಮದುವೆ ಅಂದರೆ ಮಕ್ಕಳ ಆಟ ಅಂತ ಅನ್ಕೊಂಡಿದೀಯಾ? ನೋಡು, ನನಗೀಗಲೇ ಮದುವೆ ಇಷ್ಟ ಇಲ್ಲ. ಮದುವೆ ಬಗ್ಗೆ ಪ್ರಸ್ತಾಪ ಮಾಡೋದು ಬೇಡ. ಹುಡುಗ ಯಾರು ಅಂತ ಗೊತ್ತಿಲ್ಲದೇನೆ ನಾನು ಅದು ಹೇಗೆ ನಿಮಗೆ ಮದುವೆ ಆಗ್ತೀನಿ ಅಂತ ಹೇಳ್ಬೋದು?
ಹುಡುಗ ನಮ್ಗೆಲ್ಲ ಗೊತ್ತಿರೋನು, ಡಾಕ್ಟರ್ ಗಜೇಂದ್ರ ಅಂತ ನಾನು ಮಾತು ಕೊಟ್ಟಿರೋ ಹುಡುಗ. ನೀನು ಮದುವೆ, ಅವನ ಮದುವೆ ಆದ್ರೆ ಮಹಾರಾಣಿ ತರ ಇರಬಹುದು.
ಇಲ್ಲ ಇಲ್ಲ ರೀ, ಇಲ್ಲ ಮಾವ, ಇದಕ್ ಮಾತ್ರ ನಾನು ಒಪ್ಪಿಗೆ ಕೊಡಲ್ಲ. ಆ ಪಾಪಿ ಜೊತೆ ಮದುವೆ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಒಪ್ಪಿಗೆ ಕೊಡ್ಬೇಡಿ ಮಾವ. ಅವನೊಬ್ಬ ದುಷ್ಟ, ಅವನೊಬ್ಬ ನೀಚ. ಅಂತವನಿಗೆ ಮದುವೆ ಮಾಡ್ಕೊಟ್ರೆ ನಮ್ ಸಂಸಾರದಲ್ಲಿ ಯಾರು ಕೂಡ ಚೆನ್ನಾಗಿರೋದಕ್ಕೆ ಸಾಧ್ಯನೇ ಇಲ್ಲ.
ನಾಗವೇಣಿ, ನಾಲ್ಕನೇ ಮುಚ್ಚವಯ್ಯ.
ಅಣ್ಣ
ನೀನು ಈ ಮನೆಯ ಮಹಾರಾಣಿ ಆಗಿರ್ಬೇಕಾದ್ರೆ ಆ ಗಜೇಂದ್ರನೇ ಕಾರಣ. ಅವನಿಂದ ಉಪಕಾರ ಪಡೆದು ಅವನಿಗೆ ಕೇಳ ಬಯಸ್ತಾ ಇದ್ದೇನೆ. ಅದರಲ್ಲಿ ಅದು ಅಲ್ಲದೇನೆ ನನ್ನ ಅಣ್ಣ ತಂಗಿಯ ವಿಚಾರ ಈ ನೀನು ಮೂಗ್ ತುರಿಸ್ಬೇಡ.
ಸಾಕು ನಿಲ್ಸಣ್ಣ, ನಾನು ನೋಡ್ತಾನೆ ಇದ್ದೀನಿ ಯಾವಾಗಿಂದ. ನೋಡು, ನಾನು ಮಾತ್ರ ಆ ಗಜೇಂದ್ರನನ್ನ ಮದುವೆ ಆಗೋದಿಲ್ಲ. ಆ ಗಜೇಂದ್ರ ಎಂಥವನು ಅಂತ ನಿನಗೆ ಗೊತ್ತಿಲ್ಲ.
ಈಗ ಅರ್ಥ ಆಗಿರ್ಬೇಕು ಈ ಮನೆ ಗೌಡ್ರಿಗೆ, ಯಜಮಾನ್ರಿಗೆ. ಇದು ಹುಚ್ಚರ ಸಂತೆ ಅಲ್ಲ, ಇದು ಮಂಗಳ ಕಾರ್ಯ. ಈ ಬಂಗಾರದ ಗುಡಿಯ ಮನಸ್ಸುಗಳು ಒಪ್ಕೊಂಡ್ರೆ ಮಾತ್ರ ಮದುವೆ.
ನೋಡಿ, ನೀವು ಯಾರು ಒಪ್ಲಿ ಬಿಡ್ಲಿ, ನಾನು ಈ ಮದುವೆಗೆ ಒಪ್ಕೊಂಡು ಬಂದಾಗಿದೆ. ಈ ಮದುವೆ ನಡೀಲೇಬೇಕು. ನಾಳೆನೆ ಹೋಗಿ ಪುರೋಹಿತರ ಹತ್ರ ಹೋಗಿ ನಾಳೆನೆ ಮದುವೆ ಫಿಕ್ಸ್ ಮಾಡ್ಕೊಂಡು ಬರ್ತೀನಿ. ನಾನೇನು ಬರ್ತೀನಿ, ನಾಳೆನೆ ಮದುವೆ.
ಹಲೋ ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳು ಇರದವರು, ಮಕ್ಕಳು ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಹೆತ್ತು ನಿತ್ಯ ಅತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲ್ಲಿ ಕಣ್ಣೀರು ಇವರಿಂದ. ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳು ಇರದವರು, ಮಕ್ಕಳು ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು.
ನೋಡ್ದಿಯೇನಪ್ಪಾಜಿ, ನೋಡಿದ್ಯಾ ಅಪ್ಪಾಜಿ ಅಣ್ಣ ಆಡಿದ ಮಾತುಗಳನ್ನ? ಅಲ್ಲ, ಅವ್ರಿಗೆ ತಂಗಿ ಜೀವನಕ್ಕಿಂತ ಅವ್ರು ಕೊಟ್ಟಿರೋ ಮಾತೇ ಮುಖ್ಯ ಅಂತೆ. ಇಲ್ಲ ಅಪ್ಪಾಜಿ, ಇಲ್ಲ. ಆ ಗಜೇಂದ್ರ ಯಾರು, ಆ ಗಜೇಂದ್ರ ಎಂತವನು ಅಂತ ನಂಗೆ ಚೆನ್ನಾಗ್ ಗೊತ್ತು. ನಾನ್ ಮಾತ್ರ ಅವನನ್ ಮದ್ವೆ ಆಗೋದಿಲ್ಲ. ಅವನ್ ಮದ್ವೆ ಆಗೋದೇ ಆದ್ರೆ ನಾನ್ ಮಾತ್ರ ಈ ಭೂಮಿ ಮೇಲೆ ಬದುಕೋದಿಲ್ಲ.
ಏನ್ ಮಾತು ಅಂತ ಆಡ್ತಾ ಇದೆಯಮ್ಮ? ಇನ್ನು ಮುಂದೆ ಇನ್ನ ಅಪಸರಗಳು ಬರಬಾರ್ದಮ್ಮ. ಇದ್ದು ಈಸಬೇಕು, ಗೆದ್ದು ಜಯಿಸಬೇಕು. ಮುಂದೆ ನಡೆಯುವ ಕಾರ್ಯವನ್ನೇ ಕಾಲನೇ ನಿರ್ಣಯ ಮಾಡುತ್ತೆ. ಆ ಕಾಲ ನಿರ್ಣಯದ ಮುಂದೆ ನಾವು ಸೂತ್ರದ ಗೊಂಬೆಗಳು. ಆ ವಿಧಿಯಾಟದ ಮುಂದೆ ನಮ್ಮ ಆಟ ಏನು ನಡೆಯಲ್ಲಮ್ಮ.
ಮಾವ, ನನಗಿಂತೂ ಈ ಮದ್ವೆ ಇಷ್ಟ ಇಲ್ಲ. ಹೇಗಾದ್ರೂ ಮಾಡಿ ಈ ಮದ್ವೆನ ತಪ್ಸಿ ಮಾವ. ನಿಮ್ದು ಅಮ್ಮಯ್ಯ ಅಂತಾನೆ. ಅಕಸ್ಮಾತ್ ಆಗಿ ಈ ಮನೆ ಏನಾದ್ರು ಈ ಮನೆಯಲ್ಲಿ ಮದ್ವೆ ಆದ್ರೆ ನಮ್ಮ ಮನೆತನದ ಗೌರವ ಹಾಳಾಗುತ್ತೆ. ನಮ್ಮ ಮನೆತನನೇ ಒಡೆದೋಗ್ಬಿಡುತ್ತೆ ಮಾವ, ಒಡೆದೋಗ್ಬಿಡುತ್ತೆ.
ನಾನೇನಮ್ಮ ಮಾಡಲಿ? ನಿಸ್ಸಹಾಯಕ ಹೇಳಿ ನಾನು. ಹಿರಿಯ ಮಗ ಮನಸ್ಸಿನ ತುಂಬಾ ದುರ್ಬುದ್ಧಿಯನ್ನು ತುಂಬಿಕೊಂಡಿದ್ದಾನೆ. ಕಡಿಬಾಣ ಇಲ್ಲದ ಕುದುರೆಯಂತೆ ಆಗಿದ್ದಾನೆ. ಅವನನ್ನು ಸನ್ಮಾರ್ಗಕ್ಕೆ ತರಲು ನಾನು ವಿಫಲನಾಗಿದ್ದೇನೆ ಅಮ್ಮ. ಈಗ ನಾನೇನ್ ಮಾಡ್ಲಿ ದೇವರೇ, ನಾನೇನ್ ಮಾಡ್ಲಿ?
ಅಪ್ಪಾಜಿ ನೋಡಿ, ಈಗ ನೀವು ದುಃಖ ಪಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಆಗಿದ್ದೆಲ್ಲ ಮರ್ತ್ಬಿಡಿ. ಹಾಗೇನೆ ನೀವೇನೂ ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಿಮ್ಮ ಹತ್ರ ಏನೋ ಒಂದು ವಿಷಯ ಹೇಳ್ತೀನಿ ಅಪ್ಪಾಜಿ.
ನೀನು ಹೇಳು ಮಾತು ನನಗೆ ಒಪ್ಪಿಗೆ ಆದ್ರೆ ಖಂಡಿತ ನಡೆಸ್ಕೊಡ್ತೀನಿ. ಹೇಳಮ್ಮ.
ಅಪ್ಪಾಜಿ, ನಾನು ಕಾಲೇಜ್ನಲ್ಲಿ ಓದಬೇಕಾದ್ರೆ ಒಬ್ಬರನ್ನ ಇಷ್ಟಪಡ್ತಾ ಇದ್ದೆ. ಅವರು ಕೂಡ ನನ್ನನ್ನು ತುಂಬಾ ಇಷ್ಟಪಡ್ತಾ ಇದ್ರು. ನಾವಿಬ್ಬರು ಸೇರೆ ಮ್ಯೂಚುವಲ್ ಆಗಿ ಲವ್ ಮಾಡ್ತಾ ಇದ್ವಿ. ಅಪ್ಪಾಜಿ, ನೀವೇನಾದರೂ ಒಪ್ಕೊಂಡ್ರೆ ನಾನು ಅವ್ರನ್ನ ಮದುವೆ ಆಗ್ತೀನಿ, ನಿಮ್ಮ ಒಪ್ಪಿಗೆನ ಪಡೆದೇ ನಾನು ಅವ್ರನ್ನ ಮದುವೆ ಆಗ್ತೀನಿ ಅಂತ ಭಾಷೆ ಕೊಟ್ಟಿದ್ದೀನಿ. ಅದಕ್ಕೋಸ್ಕರ ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಪ್ಪಾಜಿ.
ಅಮೃತ, ಏನ್ ಮಾತು ಅಂತ ಆಡ್ತಾ ಇದೀಯಾ? ಈ ಮನೆ ಮರ್ಯಾದೆಯ ಮೊಣ್ಪಾಲು ಮಾಡ್ಬೇಕು ಅಂತ ಮಾಡ್ತಾ ಇದೀಯಾ?
ಹಾಗೇನಿಲ್ಲ ಅಪ್ಪಾಜಿ.
ಇಲ್ಲ ಮಾವ, ಇಲ್ಲ. ನಾನು ಕೂಡ ಅವ್ರ ಜೊತೆ ಫೋನಲ್ಲಿ ಒಂದು 3-4 ಸಲ ಮಾತಾಡಿದ್ದೀನಿ. ಒಳ್ಳೆ ಹುಡುಗ, ಒಳ್ಳೆ ಮನೆತನದ ಹುಡುಗ, ಗೌರವಸ್ಥ ಮನೆತನದಿಂದ ಬಂದಿರೋನು, ತುಂಬಾನೇ ಒಳ್ಳೆ ಹುಡುಗ. ದಯವಿಟ್ಟು ಅವನಿಗೆ ಕೊಟ್ಟು ಮದುವೆ ಮಾಡಬೇಡಿ ಮಾವ.
ಧರ್ಮರಾಜ್, ಹತ್ತೂರಿನ ಧರ್ಮಾಧಿಕಾರಿ ಆಗಿ ಈ ಹತ್ತೂರಿನ ಜನ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಸಾವಿರಾರು ಹೆಣ್ಣು ಮಕ್ಕಳಿಗೆ ತಾಲಿ ಮಾಂಗಲ್ಯ ಧಾರಣೆ ಮಾಡಿಸಿದ್ದೆ. ಜನ್ಮ ಕೊಟ್ಟ ಮಗಳಿಗೆ ಮಾಂಗಲ್ಯ ಧಾರಣೆ ಮಾಡಿಸಂತ ಇದ್ದೆ. ಹೇಡಿ ಆಗ್ಬಿಟ್ಟೆ. ದೇವ್ರೇ, ಯಾವ ಜನ್ಮದ ಕರ್ಮವೋ ಇದು ಕಾಣೇನು. ನನ್ನ ಮಗಳಿಗೆ ಯಾವ ರೀತಿ ನ್ಯಾಯ ಕೊಡ್ಲಿ ನಾನು?
ಮಾವ, ಏನ್ ಮಾವ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ನನ್ನ ಮಾತನ್ನ ಕೇಳಿ ನಿಮ್ಮ ಮಗ ಬರೋಷ್ಟ್ರೊಳಗೆ ಇದಕ್ಕೆ ಒಪ್ಪಿಗೆ ಕೊಡಿ ಮಾವ, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ.
ಎತ್ತ ಮಗಳನ್ನು ಸಿಂಧೂರ ಇಡಿಸಿ, ರೇಷ್ಮೆ ಸೀರೆಯನ್ನು ಉಡಿಸಿ, ಮೈ ತುಂಬ ಬಂಗಾರವನ್ನು ಹಾಕಿ, ಊರ್ ತುಂಬ ಚಪ್ಪರವನ್ನು ಹಾಕಿ ಈ ಹತ್ತೂರಿನ ಜನ ಮಧ್ಯ ಮದುವೆಯನ್ನು ಮಾಡಬೇಕೆಂದುಕೊಂಡಿದ್ದ ನಾನು ಎಂತ ಹತಭಾಗ್ಯನೇ, ಎಂತ ಹತಭಾಗ್ಯನೇಪ್ಪ. ಹೇ ಧರ್ಮರಾಜ್, ನಿನ್ನ ಏಳು ಜನ್ಮಕ್ಕೆ ಧಿಕ್ಕಾರ, ಧಿಕ್ಕಾರ. ಮಗಳೇ,
ಅಪ್ಪಾಜಿ,
ನಿಮಗೆ ಉತ್ತಮ ಜೀವನ ಕೊಡಲು ನನ್ನಿಂದ ಆಗಲಿಲ್ಲ. ನಿನ್ನ ಬಾಳಿನ ದಾರಿಯನ್ನು ನೀನೇ ಸರಿದೂಗಿಸಿಕೋ. ಹೋಗು ಮಗಳೇ, ಹೋಗು ಮಗಳೇ, ಮನೆಯಿಂದ ಹೋಗು.
ಅಪ್ಪಾಜಿ ನೋಡಿ, ನೀನು ಯಾವುದಕ್ಕೂ ಯಾವುದಕ್ಕೂ ದುಃಖ ಪಡಬೇಡ ಅಪ್ಪಾಜಿ. ಮೊದಲು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ, ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ನಾನು ರಾಕೇಶು ಡಾಕ್ಟರ್ ಕೋರ್ಸ್ ಮುಗಿಸಿ ಬಂದಿದ್ದಾರಂತೆ, ಅವ್ರನ್ನ ಹೋಗಿ ನಾನು ಮೊದಲು ಭೇಟಿ ಆಗ್ತೀನಿ. ನನಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡಿ ಅಪ್ಪಾಜಿ, ಕಳಿಸ್ಕೊಡಿ.
ಅಯ್ಯೋ
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ಆ ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ.
ಅದ್ಗೆ ನೀವು ನನ್ನ ತಾಯಿ ಇದ್ದ ಹಾಗೆ. ನನ್ನ ತಾಯಿ ಹೋದ್ಮೇಲೆ ಈ ಮನೇಲಿ ತಾಯಿ ರೂಪದಲ್ಲಿ ನಿಮ್ಮನ್ನ ನೋಡಿದ್ದೀನಿ, ನಿಮ್ಮ ಕೈ ತುತ್ತಿನ ಬೆಳೆದಿದ್ದೀನಿ. ಇವತ್ತು ನನ್ನ ತಾಯಿ ಇದ್ದಿದ್ರೆ ನನಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡ್ತಾ ಇದ್ಲು. ನಾನು ಎಲ್ಲೇ ಇದ್ರು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ ಕಳಿಸ್ಕೊಡು ಅದಕ್ಕೆ.
ಅಮೃತ, ನೀನ್ ಎಲ್ಲಿದ್ರು ಚೆನ್ನಾಗಿರ್ತೀಯಮ್ಮ, ಚೆನ್ನಾಗಿರ್ತೀಯ. ತುಂಬಾ ಒಳ್ಳೆ ಹುಡ್ಗ, ಖಂಡಿತವಾಗ್ಲೂ ನಿನ್ನ ಚೆನ್ನಾಗಿ ನೋಡ್ಕೊತಾನೆ. ಎದ್ದೇಳಮ್ಮ, ಎದ್ದೇಳು. ನೀನು ಧೈರ್ಯದಿಂದ ಹೋಗ್ಬಿಟ್ ಬಾ. ಆ ಚಾಮುಂಡೇಶ್ವರಿ ದೇವಿ ನಿನಗೆ ಒಳ್ಳೇದ್ ಮಾಡ್ಲಿ. ಹೋಗ್ಬಿಟ್ ಬಾ ಅಮೃತ, ಹೋಗ್ಬಿಟ್ ಬಾ.
ನೀ ನಡೆವ ಹಾದಿಯಲ್ಲಿ ನಗೆ ಹೂ ಬಾಡದಿರಲಿ, ಈ ಬಾಳ ಬುತ್ತಿಯಲಿ ಕಹಿಯೆಲ್ಲ ನಮಗಿರಲಿ, ಸಿಹಿಯೆಲ್ಲ ನಿನಗಿರಲಿ. ನೀ ನಡೆವ ಹಾದಿಯಲ್ಲಿ ನಗೆ ಹೂ ಬಾಡದಿರಲಿ, ಈ ಬಾಳ ಬುತ್ತಿಯಲಿ ಕಹಿಯೆಲ್ಲ ನಮಗಿರಲಿ, ಸಿಹಿ ಪಾಲು ನಿನಗಿರಲಿ.
ಮಗಳೇ, ಹೊರಟು ಹೋದೆಯಾ ಮಗಳೇ?
ಆ
ಈ ತಂದೆನ ಒಂಟಿಯಾಗಿ ಬಿಟ್ಬಿಟ್ಟು ಹೊರಟು ಹೋದಿಯ ಮಗಳೇ, ಹೊರಟು ಹೋದಿ. ಈ ಸಮಾಜದ ಜನರು ನನ್ನನ್ನು ನೋಡಿ, ಏ ಧರ್ಮರಾಜ್, ಜನ್ಮ ಕೊಟ್ಟ ಮಗಳಿಗೆ ನ್ಯಾಯ ಕೊಡಿಸಲಾಗದ ನೀನು ಇನ್ನೂ ಬದುಕಿದ್ದೀಯ ಅಂತ ಪ್ರಶ್ನೆ ಮಾಡುತ್ತೆ. ನನ್ನಂತ ಪಾಪಿ ಬದುಕಿರಬಾರದು, ಬದುಕಿರಬಾರದು.
ಯಾಕೆ ಮಾವ ಹೀಗೆ ಆಡ್ತಾ ಇದ್ದೀರಾ? ಏನಾಗ್ತಾ ಇದೆ ನಿಮ್ಗೆ? ಹೇಳಿ ಮಾವ. ಬನ್ನಿ ಮಾವ, ಹೋಗೋಣ, ಬನ್ನಿ ಹೋಗೋಣ.
ಅಮ್ಮ.
ಅಯ್ಯೋ ದೇವ್ರೆ, ನಾನೇನೋ ಧೈರ್ಯ ಮಾಡಿ ಅಪ್ಪನ್ನು ಹತ್ಕೆನೋ ಒಪ್ಸಿ ಮನೆ ಬಿಟ್ಟು ಬಂದಿದ್ದಾಯ್ತು. ಇನ್ನು ಆದಷ್ಟು ಬೇಗ ನಾನು ನನ್ನ ಪ್ರೀತಿಯ ರಾಕೇಶ್ನನ್ನ ಭೇಟಿಯಾಗಿ ನಾವಿಬ್ರು ಮದುವೆ ಆಗಬೇಕು. ದೇವ್ರೆ, ಆದಷ್ಟು ಬೇಗ ರಾಕೇಶ್ ಎಲ್ಲೇ ಇದ್ರು ನನಗೆ ಸಿಗೋ ಹಾಗೆ ಮಾಡಪ್ಪ, ನನಗೆ ಸಿಗೋ ಹಾಗೆ ಮಾಡು.
ನೀ ಇಟ್ಟ ಗುರಿ ಮುಟ್ಟುವುದಕ್ಕೆ ನಾನ್ ಬಿಡ್ಬೇಕಲ್ಲ. ನನ್ನ ಅರಗಿಣಿ ಪಂಜರದಲ್ಲಿ ದಿಕ್ಕು ತಪ್ಪಿ ಹೋಗುತ್ತಿದ್ದರೆ ಗುರಿ ಇಟ್ಟ ಬೇಟೆಗಾರ ಸುಮ್ಮನೆ ಇರ್ತಾನ? ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಪಟ್ಟದ ರಾಣಿಯನ್ನಾಗಿ ಮಾಡಬೇಕು ಅಂದ್ರೆ ನೀನು ದಿಕ್ಕು ತಪ್ಪಿ ಹೋಗುತ್ತಿದ್ದೀಯಾ? ಬಾರೇ ನನ್ನ ಪ್ರೇಯಸಿ.
ನೋಡು ಗಜೇಂದ್ರ, ನನ್ನ ತಂಟೆಗೆ ಬರಬೇಡ, ನನ್ನನ್ನು ದಯವಿಟ್ಟು ಬಿಟ್ಬಿಡು. ನಾನು ರಾಕೇಶನನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಅವರನ್ನೇ ಮದ್ವೆ ಆಗ್ಬೇಕು ಅಂತ ಮನೆ ಬಿಟ್ಟು ಕೂಡ ಬಂದಿದ್ದೀನಿ. ನನ್ನ ಕೈ ಮುಗಿದು ಕೇಳ್ಕೊತೀನಿ ಗಜೇಂದ್ರ, ದಯವಿಟ್ಟು ನನ್ನನ್ನು ಏನು ಮಾಡಬೇಡ.
ಸಿಕ್ಕ ಬೇಟೆಯನ್ನು ಬಿಟ್ಟು ಬಿಡಲು ನಾನು ಪುಣ್ಯಕೋಟಿ ಹುಲಿಯಲ್ಲ. ನೀ ಹೇಗೆ ರಾಕೇಶನ್ನ ಪ್ರೀತಿ ಮಾಡ್ತಾ ಇದೆಯೋ ಹಾಗೆ ನಾನು ಹುಚ್ಚನತ್ತೆ ಪ್ರೀತಿ ಮಾಡ್ತಾ ಇದ್ದೀನಿ. ಬಾರೇ ನನ್ನ ರಸಿಕರ ರಾಣಿ.
ಬೇಡ ಬೇಡ, ಏನು ಮಾಡ್ಬೇಡ.
ಹೋಗದಾ?
ಏ ನಾಯಿ, ಏನೋ ಇದು ನೀನ್ ಲುಚ್ಚ ಕೆಲ್ಸ? ಇವಳು ಯಾರು ಅಂತ ತಿಳ್ಕೊಂಡಿದ್ಯಾ? ಅಮೃತನ ನಾನು ತುಂಬಾ ತುಂಬಾ ಪ್ರೀತಿ ಮಾಡ್ತಾ ಇದೀವಿ. ಮನೆಯವ್ರ ಒಪ್ಪಿಗೆ ಪಡೆದು ಮದುವೆನೂ ಆಗ್ತಾ ಇದೀವಿ. ತಗೋ ನಾಯಿ ಇಲ್ಲಿಂದ.
ಹೇ ರಾಕೇಶ, ಈ ಮದುವೆ ಆಗೋದಕ್ಕೆ ಅವ್ರ ಮನೆಗೆ ಅವರು ಒಪ್ಪಿಗೆ ಕೊಡ್ತಾರೇನೋ? ಅವ್ರ ಅಣ್ಣ ಆದರ್ಶ ಆವಾಗಲೇ ಇವಳ ಮದುವೆ ನಿನ್ನ ಜೊತೆ ಅಂತ ಹೇಳಿದ್ದಾರೆ. ಬೇಕಾದ್ರೆ ಅವರೇ ಕೇಳೋ ಮುಟ್ಟಾಳ.
ಅಮೃತ, ಈ ನಾಯಿ ಹೇಳ್ತಾರೋ ಮಾತು ಸತ್ಯನಾ? ನಿಮ್ಮಣ್ಣ ಇವನ್ಗೆ ನಿನ್ನ ಕೊಟ್ಟು ಮದುವೆ ಮಾಡ್ತೀನಿ, ಹೊಸ ಬಟ್ಟೆ ಹೊಲ್ಸ್ಕೊಂಡು ರೆಡಿಯಾಗಿರು ಅಂತ ಹೇಳಿದನ.
ಹೌದು ರಾಕೇಶ್, ಹೌದು, ಗಜೇಂದ್ರ ಹೇಳ್ತಿರೋದೇನೋ ಸತ್ಯ. ಆದ್ರೆ ಏನ್ ನಡೀತು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಿನ್ನೆ ಶಂಕರಣ್ಣ ಬಂದು ಮನೆಗೆ ನನ್ನನ್ನು ಕರೆದು ಈ ರೀತಿ ನಿನಗೆ ಗಜೇಂದ್ರನ ಜೊತೆ ಮದುವೆ ಮಾಡಬೇಕು ಅಂತ ಭಾಷೆ ಕೊಟ್ಟು ಬಂದಿದ್ದೀನಿ, ಮದುವೆ ಆಗು ಅಂತ ನನಗೆ ತುಂಬ ಬಲವಂತವಾಗಿ ಹೇಳ್ತಾ ಇದ್ರು. ಆ ಟೈಮಲ್ಲಿ ನಾನು ಗಜೇಂದ್ರನ್ ಮಾತ್ರ ಮದುವೆ ಆಗೋದಿಲ್ಲ ಅಂತ ಹೇಳಬೇಕಾದ್ರೆ ಅದಕ್ಕೆ ಅಪ್ಪನೂ ಅತ್ತಿಗೆನೂ ವಿರೋಧ ಪಡಿಸಿದ್ರು. ಯಾರು ಎಷ್ಟೇ ವಿರೋಧ ಪಡಿಸಿದ್ರು ಅವನು ಅವನ ಹಠನ ಬಿಡಲೇ ಇಲ್ಲ. ಅದಕ್ಕೆ ಅತ್ತಿಗೆ ಅಪ್ಪ ಇಬ್ರು ಸೇರಿ ಒಂದು ನಿರ್ಧಾರ ತಗೊಂಡ್ರು. ಅಣ್ಣ ಮನೆಗೆ ಬರೋದ್ರೊಳಗಡೆ ನಿನ್ನ ಮನೆ ಬಿಟ್ಟು ರಾಕೇಶನ ಹತ್ರ ಹೋಗು, ಇಲ್ಲ ಅಂದ್ರೆ ನಿಮ್ಮಣ್ಣ ಈ ಚಾಂಡಾಳ ಜೊತೆ ಮದ್ವೆ ಮಾಡ್ಬಿಡ್ತಾನೆ ಅಂತ ಹೇಳಿದ್ರು. ಹಾಗಾಗಿ ಎಲ್ಲಿ ಈ ಚಾಂಡಾಳ ಜೊತೆ ನನ್ನ ಮದ್ವೆ ಆಗ್ಬಿಡುತ್ತೋ ಅಂತ ನಾನು ಮನೆಯಿಂದ ಇಲ್ಲಿಗೆ ಬಂದು ನಿಂತ್ಕೊಂಡಿದ್ದೆ. ಆದ್ರೆ ಈ ಚಾಂಡಾಳ ನನ್ನನ್ನ ಇಲ್ಲೂ ಬಿಡ್ಲಿಲ್ಲ, ಇಲ್ಲಿ ಬಂದು ನನಗೆ ತೊಂದರೆ ಕೊಡ್ತಾ ಇದ್ದಾನೆ. ನೋಡಿ ರಾಕೇಶ್, ಇಲ್ಲಿ ಜಾಸ್ತಿ ಹೊತ್ತು ಇಟ್ಕೊಳ್ಳೋದು ಬೇಡ, ಇಲ್ಲ ಅಂದ್ರೆ ಈ ಚಾಂಡಾಳ ನಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಬೇಗ ನಾವು ಮದ್ವೆ ಆಗ್ಬಿಡೋಣ, ಬನ್ನಿ ಹೋಗೋಣ.
ಹೇ ಚಿನ್ನ, ನಿನ್ನ ಮದುವೆ ಆಗೋದಕ್ಕೆ ನಾನ್ ಬಿಡ್ಬೇಕಲ್ಲ. ನೋಡೋ ರಾಕೇಶ್, ಈ ಬಂಗಾರದ ಗಿಳಿ ನಂದು. ಇದ್ರ ಮೇಲೇನಾದ್ರೂ ಕಣ್ಣು ಹಾಕಿದ್ರೆ <laughs> ನಿನ್ನ ಜೀವನಕ್ಕೆ ನೀನೇ ಆಪತ್ತನ್ಕೋಬೇಡ. ಇಲ್ಲಿಂದ ಹೊರಟೋಗು.
ಲೇ ಗುಳನರಿ, ನೀನು ಇರೋ ಅಣ್ಣನ ದಿಕ್ ತಪ್ಸಿರ್ಬೋದು ಎಣ್ಣೆ ಕುಡಿಸಿ. ಯಾವುದೇ ಕಾರಣಕ್ಕೆ ನನ್ನ ದಿಕ್ ತಪ್ಸಕ್ಕಾಗುದಿಲ್ಲ. ನಮ್ಮ ಇಬ್ರದು ನಿರ್ಮಲವಾದ ಪ್ರೀತಿ,
ಸಮಾಧಾನ.
ಯಾರು ಬಂದ್ರು ನಮ್ಮನ್ನ ಕೀತಾಕೋಕ್ಕಾಗುದಿಲ್ಲ. ಬಾರೆ ಅಮೃತ, ಹೋಗೋಣ. ಅಲ್ಲ ಅವನೇ ಈಚರ್ ಬಾ.
ಏಯ್!
ಏ ಗಜೇಂದ್ರ, ದಿನೇ ದಿನೇ ನಿನ್ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಇನ್ನೊಂದ್ಸಾರಿ ಏನಾದ್ರು ಈ ತರ ನೀಚ ಕೆಲಸ ಕೈ ಹಾಕಿದ್ರೆ ನಿನ್ನ ಮಣ್ಣಲ್ಲಿ ಹೂತಾಕ್ಬಿಡ್ತೀನಿ, ಹುಷಾರ್. ಏಯ್ ತೊಲಗೋ ಇಲ್ಲಿಂದ. ಹೇಯ್, ಮುಂದೆ ನೋಡ್ಕೋತೀನಿ ನಿನ್ನ.
ಕೈ ಹಂಗ ಹಾಕ್ಕೊಡಿ ಕೂತು.
ಏಯ್ ನಡೆಯ, ಕಂಡಿದ್ದೀನಿ.
ಅಣ್ಣ, ಏನಣ್ಣ ಇದೆಲ್ಲ? ಅಣ್ಣ, ದ್ರೌಪದಿ ವಸ್ತ್ರಾಭರಣ ಆಗ್ಬೇಕಾದ್ರೆ ಆ ಶ್ರೀಕೃಷ್ಣ ಪರಮಾತ್ಮ ಬಂದು ಕಾಪಾಡ್ತಾನಲ್ಲ, ಹಾಗೆ ಈ ತಂಗಿ ಕೂಗ ಕೇಳಿಸ್ಕೊಂಡು ಶ್ರೀಕೃಷ್ಣನೇ ದರಗಿಳಿದ್ ಬಂದಂಗ ಆಯ್ತಲ್ಲ ಅಣ್ಣ ಇವತ್ತು. ತುಂಬಾ thanks ಅಣ್ಣ, ತುಂಬಾ thanks
ಅಮೃತ, ಏನಮ್ಮ ಇದೆಲ್ಲ? ನೀನೇನು ಈ ಕಾಡು ರಸ್ತೆಲಿ? ಇವ್ರು ಯಾರು? ಆ ಗಜೇಂದ್ರ ನಿನ್ನನ್ನೇ ಹುಡ್ಕೊಂಡ್ ಬಂದಿರೋ ಕಾಣಿಸುತ್ತೆ.
ಅಣ್ಣ. ಅಣ್ಣ ಅಣ್ಣ, ನಿನ್ ಕಣ್ಣೆದುರು ಕಾಣ್ತಿರೋದೆಲ್ಲ ಸತ್ಯ ಅಣ್ಣ. ಆದ್ರೆ ನಿನ್ನ ಹತ್ರ ಒಂದು ವಿಷಯನ ಹೇಳಿರ್ಲಿಲ್ಲ. ಇವರು ರಾಕೇಶ್ ಅಂತ. ನಾನು ಇವ್ರನ್ನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ. ಅವರು ಕೂಡ ನನ್ನನ್ನು ತುಂಬಾ ಇಷ್ಟಪಡ್ತಾ ಇದ್ದಾರೆ ಅಣ್ಣ. ಇದೇ ರೀತಿ ಮನೇಲಿ ಪ್ರಸ್ತಾಪ ಆಗ್ಬೇಕಾದ್ರೆ ಗಜೇಂದ್ರನ್ ಜೊತೆನೇ ಮದ್ವೆ ಮಾಡ್ಬೇಕು ಅಂತ ಹೇಳಿದ್ರು. ನಾನು ಇಷ್ಟ ಇಲ್ಲದೆ ಮನೆ ಬಿಟ್ಟು ಅಪ್ಪ ಅತ್ತಿಗೆ ಮಾತನ್ನ ಕೇಳಿ ನಾನು ಇಲ್ಲಿ ಬಂದು ನಿಂತ್ಕೊಂಡಿದ್ದಾಗ ಅವನು ನನ್ನ ಕಾಟ ಕೊಡ್ತಾ ಇರ್ಬೇಕಾದ್ರೆ ರಾಕೇಶ್ ಬಂದು ಕಾಪಾಡಿದ್ರು. ಈಗ ಹೇಳಣ್ಣ, ರಾಕೇಶನ್ನ ನಾನು ಮದ್ವೆ ಆಗ್ಬಾರ್ದ ಹೇಳಣ್ಣ?
ಅಮೃತ, ನಾನು ಮನೆ ಬಿಟ್ಟು ಬಂದ್ರು ಆ ಗುಡಿ ಅಪಸ್ವರದ ಕಿಡಿಗಳು ದೂರ ಆಗ್ಲಿಲ್ಲ ನಮ್ಮ. ನ್ಯಾಯ, ನೀತಿ, ಧರ್ಮ ಅಂತ ನಂಬಿರೋ ಆ ಹತ್ತೂರಿನ ಜನನಾಯಕ ಧರ್ಮರಾಜ್ಗೆ ತಾನು ಜನ್ಮ ಕೊಟ್ಟ ಮಕ್ಕಳಿಂದಲೇ ಅಪಸರದ ಕಿಡಿಗಳು ಅಲೆ ಅಲೆಯಾಗಿ ಎದ್ದು ಬಂದು ಅವರ ರಾಜನೀತಿಗೆ ಧಕ್ಕೆ ತರ್ತಿದೆಯಲ್ಲಮ್ಮ. ಅಯ್ಯೋ ಏನಮ್ಮ?
ಅಣ್ಣ ಹೇಳಣ್ಣ, ನೋಡು ನೀನ್ ಜಾಸ್ತಿ ದುಃಖ ಪಡ್ಬೇಡ ಅಣ್ಣ. ಅಣ್ಣ, ನೀನ್ ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ನಾನೊಂದು ಮಾತು ಹೇಳ.
ಹೇಳಮ್ಮ.
ನೋಡೋಣ, ನನ್ನ ಮನೆ ಬಿಟ್ಟು ಬಂದ ಮಾತ್ರಕ್ಕೆ ನನಗೆ ತಂದೆದಾಗ್ಲಿ ಅತ್ತಿಗೆದಾಗ್ಲಿ ನಿಮ್ದಾಗ್ಲಿ ಆಶೀರ್ವಾದ ಇಲ್ಲದೆ ಇವ್ರನ್ನ ಮದುವೆ ಆಗೋದಕ್ಕೆ ಎಳ್ಳಷ್ಟು ಇಷ್ಟ ಇಲ್ಲ. ಅಪ್ಪಣ್ಣ, ಅತ್ತಿಗೆನ, ಅಣ್ಣನ, ನಿನ್ನನ್ನು ಎಲ್ಲರ ಒಪ್ಪಿಗೆಲು ನಿಮ್ಮೆಲ್ಲರ ಆಶೀರ್ವಾದನ ತಗೊಂಡು ನಾನು ಇವ್ರನ್ನ ಮದುವೆ ಆಗಬೇಕು. ಅಲ್ಲಿವರೆಗೂ ನಾನು ರಾಕೇಶ್ ನಿನ್ನ ಜೊತೆಲೇ ಇರ್ಬಹುದಾ ಅಣ್ಣ?
ಆಯ್ತಮ್ಮ, ಹಾಗೆ ಆಗಲಿ.
ಅಮೃತ, ನೀನು ನಮ್ಮ ಹತ್ತೂರ ಒಡೆಯರು ಧರ್ಮರಾಜರವ್ರ ಮಗಳೇ, ಇವ್ರು ನಿಮ್ಮ ಅಣ್ಣನ?
ಹೌದು ರಾಕೇಶ್.
ಹೌದು ರಾಕೇಶ್, ಹೌದು, ಇವರು ನಮ್ಮಣ್ಣ ಸಾಗರ್, ನಾನು ಧರ್ಮರಾಜ್ ಅವ್ರ ಮಗಳು ಅಮೃತ. ಯಾಕೆ ಈ ರೀತಿ ಕೇಳ್ತಾ ಇದ್ದೀರಾ? ನಿಮಗ್ ಗೊತ್ತಿರ್ಲಿಲ್ವಾ?
ನನಗೆ ಗೊತ್ತಿಲ್ಲ ಅಮೃತ. ಅಯ್ಯೋ, ನನ್ನ ಪಾಲಿನ ದೇವತಾ ಮನುಷ್ಯ ಒಡೆಯರ ಕುಟುಂಬದಲ್ಲಿ ಬೆಂಕಿ ಬಿರುಗಾಳಿ ಎದ್ದು ಅವನತಿ ಹಾದಿ ಹಿಡಿದಿದೆಯೇ. ನನ್ನಂತ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿದ ಇಂಥ ದೇವತಾ ಮನುಷ್ಯನಿಗೆ ಅಗ್ನಿ ಪರೀಕ್ಷೆಯೇ? ಶಿವನೇ, ಏನಪ್ಪಾ ನಿನ್ನ ಲೀಲೆ? ಅಮೃತ, ಯಾಕೆ ನೀನು ಯಾವತ್ತು ಒಡೆಯರ ಮಗಳು ಅಂತ ಹೇಳಲಿಲ್ಲ? ನಾನು ನಿನ್ನನ್ನು ಪ್ರೀತಿಸಿ ಎಂತ ತಪ್ಪು ಮಾಡಿದೆ?
ರಾಕೇಶ್ ನೋಡಿ, ಹೇಳೋ ಪರಿಸ್ಥಿತಿ ಆಗ್ಲಿ ಪ್ರಸಂಗ ಆಗ್ಲಿ ಯಾವತ್ತೂ ಬರ್ಲಿಲ್ಲ. ಹೌದು, ನಾನು ಒಡೆಯರ್ ಮಗಳು ಅಂದ ತಕ್ಷಣ ಏನೇನೋ ಹೇಳ್ತಾ ಇದ್ದೀರಲ್ಲ.
ಅಮೃತ, ಏನ್ ತಪ್ಪು ಅಂತ ಕೇಳ್ತಾ ಇದೀಯಾ?
ಹೌದು
ನಾನು ಇವತ್ತು ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ ಅವರು ನಿಮ್ಮ ಒಡೆಯರು ಕೊಟ್ಟ ಭಿಕ್ಷೆ. ಇದನ್ನ ಮಠದ ಗುರೂಜಿಗಳು ಹೇಳಿದ್ರು. ಆದ್ರೂ ಆ ದೇವರ ಮಗನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂದ್ರೆ ಅದು ನನ್ನ ತಪ್ಪಲ್ವಾ? ಎಂತ ತಪ್ಪು ಮಾಡ್ತಾ ಇದ್ದೀನಿ ನಾನು?
ಡಾಕ್ಟರ್, ನಿಮ್ಮಂಥ ಭಾವನಾತ್ಮಕ ಜೀವಿಗಳು ನೀವು ಮಾತಾಡೋದು ಮಾತನ್ನು ಕೇಳಿ ನನಗೆ ತುಂಬ ಸಂತೋಷ ಆಯಿತು. ನಿಮ್ಮಂಥ ಭಾವಜೀವಿಗಳನ್ನ ಪ್ರೀತಿಸ್ತಾ ಇರೋ ನನ್ನ ತಂಗಿನೇ ಭಾಗ್ಯವಂತೆ. ನೀವು ಕಷ್ಟಪಟ್ಟು ಓದು ಮೇಲ್ ಬಂದು ಆದರೂ ನಮ್ಮ ತಂದೆ ಮಾಡಿರೋ ಸಹಾಯನ ನೆನೆಸ್ಕೋತಾ ಇದ್ದೀರಲ್ಲ, ನೀವು ರಿಯಲಿ ಗ್ರೇಟ್.
ರಾಕೇಶ್, ನೋಡಿ ರಾಕೇಶ್, ನಿಮ್ಮ ಗುಣ ನನಗೆ ಇಷ್ಟ ಆಗಿದ್ದಕ್ಕೆ ತಾನೇ ನಾನು ನಿಮ್ಮನ್ನು ಇಷ್ಟಪಟ್ಟು ಪ್ರೀತಿಸ್ತಾ ಇದ್ದಿದ್ದು.
ಆ ಅಣ್ಣ ಹೇಗೂ ಸಿಕ್ಕಾಯ್ತು, ಅಣ್ಣನ ಪ್ರೀತಿ ಒಪ್ಪಿಗೆ ಸಿಕ್ಕು ಆಯ್ತು. ಅವ್ರ ಆಶೀರ್ವಾದ ತಗೊಂಡು ನಾವು ಮದ್ವೆ ಆಗೋಣ. ಅಲ್ಲಿವರೆಗೂ ನಾವು ನಿಮ್ಮಲ್ಲೇ ಇರ್ತೀವಣ್ಣ.
ಏನೋ ಮದುವೆನಾ? ಅದು ಇವಾಗ ಸಾಧ್ಯವಿಲ್ಲ. ಆ ಮದುವೆ ಅಂತ ಏನಾರು ಆದ್ರೆ ಆ ಒಡೆಯರ ಆಶೀರ್ವಾದ ಒಪ್ಪಿಗೆ ಪಡೆದು ಒಳ್ಳೆ ಗಳಿಗೆ ಬಂದ ಮೇಲೆ ನಮ್ಮ ನಿಮ್ಮ ಮದುವೆ. ಅಲ್ಲಿವರೆಗೆ ಸಾಗರ್ ಮತ್ತೆ ನೀವು ನಮ್ಮ ಜೊತೆಲೇ ಇದ್ದು ಇಲ್ಲಿಂದಲೇ ಹೋಗ್ಬೋದು. ಭಾಷೆ ಕೊಡಿ ಸಾಗರ್.
ಡಾಕ್ಟರ್, ನಮ್ಮಿಂದ ಯಾಕೆ ನಿಮ್ಗೆ ತೊಂದರೆ? ನಾನು ಹೇಗೋ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಉಳ್ಕೊಳ್ಳೋದಕ್ಕೆ ಅಂತ ಜಾಗ ಕೊಟ್ಟಿದ್ದಾರೆ. ನಾನು ನನ್ನ ತಂಗಿ ಅಲ್ಲೇ ಇರ್ತೀವಿ ಬಿಡಿ.
ನೋಡೋಣ, ನೀನು ಹಾಗೆಲ್ಲ ಹೇಳ್ಬಾರ್ದು, ನೀನು ನಮ್ ಜೊತೆನೇ ಇರಬೇಕು. ನೋಡೋಣ, ಈ ನಿನ್ ತಂಗಿ ಸಮಸ್ಯೆಗಳೆಲ್ಲ ಬಗೆಹರೋವರೆಗೂ ನೀನ್ ನನ್ನ ಜೊತೆ ಇರಬಾರ್ದಾ? ದಯವಿಟ್ಟು ನನ್ನ ಸಮಸ್ಯೆ ಎಲ್ಲ ಬಗೆಹರೋವರೆಗೂ ನನ್ನ ಜೊತೆನೇ ಇದ್ದು ನನ್ ಮದ್ವೆ ಮಾಡಿ ನನ್ಗೆ ಆಶೀರ್ವಾದ ಮಾಡಿ ಹೋಗೋಣ. ಇಲ್ಲ ಅನ್ಬೇಡ, ಹೂ ಅಂತ ಹೇಳಣ್ಣ.
ಹೌದು ಸಾಗರ್, ಈ ಕೆಲಸಗಳಿಗೆ ಒಂದು ನಿರ್ಣಯ ಬರುವವರೆಗೆ ನಾವು ನೀವು ಜೊತೆಲೇ ಇದ್ದು ಇಲ್ಲಿಂದಲೇ ಹೋಗ್ಬೋದು.
ಸರಿ, ನೀವು ಹೇಳ್ದಂಗೆ ಆಗಲಿ, ನಡೀರಿ ಹೋಗೋಣ.
ಬನ್ನಿ.
ಇನ್ನೂ ಒಂದು ಡೈಲಾಗ್ ಅದಲ್ಲಪ್ಪ.